ಎರಡನೇ ಹಂತದಲ್ಲಿ Dharamsthala ಚಲೋ. ಇವತ್ತು ನೋಡಿ, ಎನ್ ಐ ಯಾಕೆ ವಹಿಸ್ಬೇಕಂದ್ರೆ, ಈಗ ಈ ರಾಜ್ಯದ ಅಧಿಕಾರಿಗಳ ಮೇಲೆ ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ ಅಂತಲ್ಲ, ಆದರೆ ಎಸ್ ಐ ಟಿ ರಚನೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ಈ ಎಸ್ ಐ ಟಿ ತನಿಖೆ ಮಾಡೋಕರ ಯಾವುದೇ ಒಂದು ಬುರುಡೆ ಅಸ್ಥಿ ಪಂಜರ ತಂದರೆ ಅದನ್ನು ಮ್ಯಾಜಿಸ್ಟ್ರೇಟ್ ಅನುಮತಿ ಪಡಿಬೇಕಾಯ್ತು. ಯಾವುದೇ ಅನುಮತಿಯನ್ನು ತಂದು ಪ ಬುರುಡೆ ತಂದು ತೋರಿಸಿದ್ನಲ್ಲ, ಬುರುಡೆ ಬಿಟ್ಟನಲ್ಲ, ಅವನು ಮುಖ ಯಾಕೆ ತೋರಿಸ್ಲಿಲ್ಲ, ಅವನ ಹೆಸರು ಯಾಕೆ ಕೇಳಲಿಲ್ಲ? ಇದರಲ್ಲಿ ಭಾಳಷ್ಟು ದುಷ್ಟ ಶಕ್ತಿಗಳು, ನಮ್ಮ ಲೋಕಸಭಾ ಸದಸ್ಯರು ಹೇಳ್ದಂಗೆ S D P I, P F I ಸಂಘಟನೆಗಳು, ಇವರು ಎಲ್ಲ ಒಂದು ಕಡೆ ಈ ಸಂಘಟನೆಗಳು ನಮ್ಮ ಹಿಂದೂ ಧರ್ಮಕ್ಕೆ, ನಮ್ಮ ದೇಶಕ್ಕೆ ಇವು ಕಂಟಕ, ಬ್ಯಾನ್ ಆಗಿದ್ದಾವೆ. ಆದರೆ ನಾವು ಸ್ಪಷ್ಟವಾಗಿ ಒತ್ತಾಯ ಮಾಡ್ತೀವಿ, ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟ ಸುದ್ದಿಯಾಗಿದೆ, ಗೃಹ ಸಚಿವರು ಎನ್ ಐ ವಹಿಸ ವಹಿಸಲ್ಲ ಅಂತ. ಯಾಕೆ ವಹಿಸಲ್ಲ? ನಾವು ಒತ್ತಾಯ ಮಾಡ್ತೀವಿ, ನೀವು ಮಾಡಿದಂಥ ಎಸ್ ಐ ಟಿ ತನಿಖೆ, ಆ ತನಿಖೆ ಸರಿಯಾದ ದಿಕ್ಸೂಚಿ ಆಗ್ತಿಲ್ಲ, ನಿಮ್ಗೆ ವಿಶ್ವಾಸ ಇಲ್ಲ, ಎನ್ ಐಗೆ ವಹಿಸಬೇಕು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಹಣ ವರ್ಗಾವಣೆಯಾಗಿ ಇ ಡಿಗೆ ವಹಿಸ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ. ಇದು ಕೇವಲ Dharamsthala ಅಷ್ಟೇ ಅಲ್ಲ, ಇನ್ನು ಮುಂದೆ ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ, ಮಠಗಳ ಮೇಲೆ ದಾಳಿ ಆದರೆ ಸಹಿಸಲ್ಲ ಅಂತೇಳಿ ನಾವು ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಯಾವತ್ತು ಹಿಂದುತ್ವ ಪರವಾಗಿದೆ. ನಮ್ಮ ದೇಶ, ಸಂಸ್ಕೃತಿ, ಪರಂಪರೆ ಉಳಿಬೇಕಂದ್ರೆ ಇದನ್ನು ನಾವು ಮಾಡಲೇಬೇಕಾಗಿದೆ, ಎನ್ ಐಗೆ ವಹಿಸಲೇಬೇಕು. ಪರಮೇಶ್ವರ್ ಹೇಳ್ತಾರೆ ವಹಿಸಲ್ಲ, ಯಾಕೆ ವಹಿಸಲ್ಲ, ಯಾಕೆ ವಹಿಸಲ್ಲ? ಇದರಿಂದ ನಾವು ಹೇಳ್ತಾ ಇದೀವಿ, ಈ ಕಾಂಗ್ರೆಸ್ ಸರ್ಕಾರಕ್ಕೆ ಮೊದಲು ತಮಿಳುನಾಡಿನ ಲೋಕಸಭಾ ಸದಸ್ಯರ ಸೆಂಥಿಲ್ ಬಂಧಿಸಿ, ಕೇವಲ ಯಾರೋ ಚಿನ್ನಯ್ಯ ಅಥವಾ ಯಾರೋ ಸುಜಾತ ಭಟ್ಟು ಅಥವಾ ಯಾರೋ ಕೆಲವು ವ್ಯಕ್ತಿಗಳಷ್ಟೇ ಅಲ್ಲ, ಇದರಿಂದ ಕಾಂಗ್ರೆಸ್ಸಿನ ದೊಡ್ಡ ರಾಷ್ಟ್ರೀಯ ನಾಯಕರ ಕೈವಾಡ ಇದೆ. ಸೆಂಥಿಲ್ ಬಂಧಿಸಿದ್ರೆ ಇಡೀ ಪ್ರಕರಣ ಬಯಲಿ ಬರುತ್ತೆ. ಇವ್ರು ಬಂಧಿಸಲ್ಲ. ಯಾಕೆ ಬಂಧಿಸಲ್ಲ? ಇವರು ಕಾಂಗ್ರೆಸ್ಸಿನ ಎಂ ಪಿ. ಈ ರಾಜ್ಯ ಸರ್ಕಾರ ತನಿಖೆ ಬಗ್ಗೆ ನಮಗೆ ನಂಬಿಕೆ ವಿಶ್ವಾಸ ಇಲ್ಲ. ಎನ್ ಐ ವಹಿಸಲೇಬೇಕು, ಇಡೀ ತನಿಖೆ ಆಗಬೇಕು. ಅದು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಒತ್ತಡ, ಆಗ್ರಹ, ಒತ್ತಾಯ ಒತ್ತಾಯ ಮತ್ತು ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಎಲ್ಲ ಹಾಲಿ ಮಾಜಿಗಳು, ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು, ಮಹಾನಗರ ಪಾಲಿಕೆ ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಎಲ್ಲ ಹಂತದ ಚುನಾಯಿತ ಪ್ರತಿನಿಧಿಗಳು, ಪಕ್ಷದ ಮುಖಂಡರು ಪಾಲ್ಗೊಳ್ತೀವಿ. ಇನ್ನು ಮುಂದೆ ನಮ್ಮ ಹಿಂದೂ ಶ್ರದ್ಧಾ ಕೇಂದ್ರಗಳ ಮೇಲೆ ದಾಳಿ ಮಾಡಿದ ಸರ್ಕಾರ ತಕ್ಕ ಪಾಠವನ್ನು ಕಲಿಸ್ತೀವಿ. ಈ ಸರ್ಕಾರ ವಿಷಯಾಂತರ ಮಾಡೋಕ್ಕೋಸ್ಕರ DKShivakumar ತಾಯಿ ಚಾಮುಂಡಿ ಬೆಟ್ಟ ಅದು ಪವಿತ್ರವಾದ ಹಿಂದೂಗಳದೇ, ಹಿಂದೂಗಳ ಆಸ್ತಿ ಅಲ್ಲ ಅಂತ ಹೇಳ್ತಾರೆ. ಯಾಕೆಂದರೆ ಡೈವರ್ಟ್ ಮಾಡೋಕ್ಕೋಸ್ಕರ ಈ ರೀತಿ ಕಾಂಗ್ರೆಸ್ ಷಡ್ಯಂತ್ರ ಮಾಡ್ತಾಯಿದೆ. ಇದು ಸಹಿಸಲ್ಲ ಅಂತೇಳಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ ಕಾಂಗ್ರೆಸ್ ಸರ್ಕಾರ.
ಸೊ ಇದು Renukacharya ಅವ್ರು ಹೇಳ್ತಾ ಇರುವಂಥ ಮಾತು. ಕ್ಯಾಮರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, ಟಿವಿ ನೈನ್, ಮಂಗಳೂರು.